ಇಂದು ನಾವು ಅತ್ಯಾಧುನಿಕ ಯುಗದಲ್ಲಿ ಬದುಕುತ್ತಿದ್ದೇವೆ. ಮೊಬೈಲ್, ಇಂಟರ್ನೆಟ್, AI, ವಿಜ್ಞಾನ, ತಂತ್ರಜ್ಞಾನ, ಹಣ ಎಲ್ಲವೂ ನಮ್ಮ ಕೈಯಲ್ಲಿದೆ. ಆದರೂ Ramayana, Mahabharata, ಭಗವದ್ಗೀತೆ ಅಂಥ ಗ್ರಂಥಗಳು ಯಾಕೆ ಬೇಕು? ಇಂದಿನ ಕಲಿಯುಗದಲ್ಲಿ ಈ ಗ್ರಂಥಗಳು ಓದೋದು ಯಾಕೆ ಅಗತ್ಯ ಇದೆ? ಈ ಎಲ್ಲದರ ನಡುವೆ ಮಾನವೀಯತೆ, ಧರ್ಮ, ನೀತಿ, ಮನಃಶಾಂತಿ ನಿಧಾನವಾಗಿ ಕಡಿಮೆಯಾಗುತ್ತಿದೆ.
ಇಂತಹ ಸಂದರ್ಭದಲ್ಲಿ ನಮ್ಮ ಜೀವನಕ್ಕೆ ದಾರಿ ತೋರಿಸುವ ದೀಪಗಳಂತೆ Ramayana, Mahabharata ಮತ್ತು ಭಗವದ್ಗೀತೆ ಅಗತ್ಯವಿದೆ. ಇಂದು ನಮ್ಮ ಬಳಿ ಮೊಬೈಲ್, ಇಂಟರ್ನೆಟ್, ಹಣ, ತಂತ್ರಜ್ಞಾನ ಇದೆ. ಆದರೆ ಮನಸ್ಸಿಗೆ ಶಾಂತಿ ಇದೆಯಾ? ಜೀವನಕ್ಕೆ ದಾರಿ ಇದೆಯಾ? ಕುಟುಂಬದಲ್ಲಿ ಒಗ್ಗಟ್ಟಿದೆಯಾ? ಕುರುಕ್ಷೇತ್ರದಲ್ಲಿ ಅರ್ಜುನನು ಹೇಗೆ ಗೊಂದಲದಲ್ಲಿ ಇದ್ದನೋ ಹಾಗೆ ನಾವು ಕೂಡ ನಮ್ಮ ಜೀವನದಲ್ಲಿ ಗೊಂದಲದಲ್ಲಿದ್ದೇವೆ. ಯಾವುದು ಸರಿ, ಯಾವುದು ತಪ್ಪು, ಹಣ, ಸಂಬಂಧ, ಕರ್ತವ್ಯಗಳ ಮಧ್ಯೆ ನಾವು ಏನು ಮಾಡಬೇಕು? ಇಂದು ನಮಗೆ ತಂತ್ರಜ್ಞಾನ ಇದೆ, ಆದರೆ ತತ್ವಜ್ಞಾನ ಇಲ್ಲ. ಇವು ಹಳೆಯ ಕಥೆಗಳು ಅಲ್ಲ, ಇವು ಎಂದಿಗೂ ಹಳೆಯದಾಗದ ಸತ್ಯಗಳು. ಈ ಗ್ರಂಥಗಳು ಯಾಕೆ ಬೇಕು ಎಂದು ತಿಳಿಯೋಣ.
ಇದೇ ತರಹದ ಮುಂಬರುವ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.
ವಿಜ್ಞಾನವು ನಮಗೆ ಉಪಕರಣಗಳನ್ನು ನೀಡಿದೆ, ಆದರೆ ಆ ಉಪಕರಣಗಳನ್ನು ಸರಿಯಾಗಿ ಬಳಸುವ ವಿವೇಕವನ್ನು Ramayana ನೀಡುತ್ತದೆ. ನಾವು ತಾಂತ್ರಿಕವಾಗಿ ಮುಂದುವರೆದಿದ್ದರೂ ಭಾವನಾತ್ಮಕವಾಗಿ ಮತ್ತು ನೈತಿಕವಾಗಿ ಗಟ್ಟಿಯಾಗಲು Ramayana ಎಂದಿಗೂ ದಾರಿದೀಪವಾಗಿದೆ. ಇಂದಿನ ಕಾಲದಲ್ಲಿ ಸಣ್ಣ ಕಷ್ಟ ಬಂದರೂ ಜನರು ಖಿನ್ನತೆಗೆ ಒಳಗಾಗುತ್ತಾರೆ. ಆದರೆ Ramayana ದಲ್ಲಿ ರಾಮನನ್ನು ನೋಡಿ. ಪಟ್ಟಾಭಿಷೇಕ ತಯಾರಿಯಲ್ಲಿದ್ದವನು ಕ್ಷಣಾರ್ಧದಲ್ಲಿ ವನವಾಸಕ್ಕೆ ಹೋಗಬೇಕಾಗುತ್ತದೆ. ಜೀವನದಲ್ಲಿ ಏರಿಳಿತಗಳು ಅನಿವಾರ್ಯ. ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ಮನಸ್ಸಿನ ಸಮತೋಲನ ಕಳೆದುಕೊಳ್ಳದೆ ಶಾಂತವಾಗಿರಬೇಕು. ಇಂದು ವಿಭಜಿತ ಕುಟುಂಬಗಳು ಮತ್ತು ಒಂಟಿತನ ಹೆಚ್ಚಾಗುತ್ತಿದೆ. ಆಸ್ತಿಗಾಗಿ ಸಹೋದರರ ನಡುವೆ ಜಗಳ ಸಾಮಾನ್ಯವಾಗಿದೆ. Ramayana ದಲ್ಲಿ ರಾಮನಿಗಾಗಿ ಭರತನು ರಾಜ್ಯವನ್ನು ತ್ಯಜಿಸಿದನು. ಅಣ್ಣನ ಕಷ್ಟದಲ್ಲಿ ಭಾಗಿಯಾಗಲು ಲಕ್ಷ್ಮಣನು ಸುಖವನ್ನು ಪಡುತ್ತಾನೆ. ನಿಸ್ವಾರ್ಥ ಪ್ರೇಮ ಮತ್ತು ತ್ಯಾಗವಿದ್ದರೆ ಮಾತ್ರ ಒಂದು ಕುಟುಂಬ ಸುಖವಾಗಿರಲು ಸಾಧ್ಯ ಎಂಬುದಕ್ಕೆ ಇದು ದೊಡ್ಡ ಉದಾಹರಣೆಯಾಗಿದೆ. ಇಂದಿನ ಕಾರ್ಪೊರೇಟ್ ಅಥವಾ ರಾಜಕೀಯ ಜಗತ್ತಿನಲ್ಲಿ ಗೆಲ್ಲಲು ಯಾವ ಹಾದಿಯನ್ನಾದರೂ ತುಳಿಯಬಹುದು ಎಂಬ ಭಾವನೆ ಇದೆ. ರಾವಣನ ಹತ್ತಿರ ಅಧಿಕಾರ, ಸಂಪತ್ತು ಮತ್ತು ಜ್ಞಾನ ಎಲ್ಲವೂ ಇತ್ತು. ಆದರೆ ನಡತೆ ಸರಿಯಿಲ್ಲದ ಕಾರಣ ಅವನ ನಾಶವಾಯಿತು. Ramayana ವು ನಮಗೆ ಕಲಿಸುವುದು ಏನೆಂದರೆ, ನೀವು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ದೀರಿ ಎನ್ನುವುದಕ್ಕಿಂತ ಯಾವ ಹಾದಿಯಲ್ಲಿ ಬೆಳೆದಿದ್ದೀರಿ ಎಂಬುದು ಮುಖ್ಯ. ನಮಗೆ ಜೀವನದಲ್ಲಿ ಹಲವು ಬಾರಿ ಧರ್ಮಸಂಕಟ ಎದುರಾಗುತ್ತದೆ. ಸರಿ ಮತ್ತು ತಪ್ಪುಗಳ ನಡುವೆ ಆಯ್ಕೆ ಮಾಡುವುದು ಕಷ್ಟವಾಗುತ್ತದೆ. Ramayana ವು ವೈಯಕ್ತಿಕ ಸುಖಕ್ಕಿಂತ ಕರ್ತವ್ಯ ದೊಡ್ಡದು ಎಂದು ತೋರಿಸುತ್ತದೆ. ಒಬ್ಬ ಮಗನಾಗಿ, ಒಬ್ಬ ಪತಿಯಾಗಿ ಮತ್ತು ಒಬ್ಬ ರಾಜನಾಗಿ ರಾಮನು ತೆಗೆದುಕೊಳ್ಳುವ ನಿರ್ಧಾರಗಳು ನಮಗೆ ಜವಾಬ್ದಾರಿಯನ್ನು ಮೂಡಿಸುತ್ತದೆ. ರಾಮನು ರಾಜನಾಗಿದ್ದರೂ ಅಸ್ಪೃಶ್ಯತೆ ಅಥವಾ ಮೇಲುಕೀಳು ಭಾವನೆ ಹೊಂದಿರಲಿಲ್ಲ. ಅವನು ಶಬರಿ ತಿಂದ ಹಣ್ಣನ್ನು ಪ್ರೀತಿಯಿಂದ ಸೇವಿಸುತ್ತಾನೆ ಮತ್ತು ವಾನರರ ಜೊತೆ ಸ್ನೇಹ ಬೆಳೆಸುತ್ತಾನೆ. ಜಾತಿ, ಧರ್ಮ ಮತ್ತು ವರ್ಗದ ಬೇಲಿಗಳನ್ನು ಮೀರಿ ಮನುಷ್ಯತ್ವವನ್ನು ಗೌರವಿಸುವುದು ಇಂದಿನ ಸಮಾಜಕ್ಕೆ ಅತ್ಯಂತ ಅಗತ್ಯವಿದೆ.
Mahabharata ಮತ್ತು ಭಗವದ್ಗೀತೆಗಳು ಕೇವಲ ಧಾರ್ಮಿಕ ಗ್ರಂಥಗಳಲ್ಲ, ಅವು ಜೀವನದ ಕೈಪಿಡಿಗಳು. ಸಾವಿರಾರು ವರ್ಷಗಳ ಹಿಂದೆ ರಚಿತವಾದರೂ ಇಂದಿನ ಆಧುನಿಕ ಯುಗದ ಸಂಕೀರ್ಣ ಸಮಸ್ಯೆಗಳಿಗೆ ಅವುಗಳಲ್ಲಿ ಪರಿಹಾರವಿದೆ.
ಅರ್ಜುನನು ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಎದುರಿಸಿದ ಧರ್ಮಸಂಕಟ ಪ್ರತಿಯೊಬ್ಬರ ಜೀವನದಲ್ಲೂ ಬರುತ್ತದೆ. ನಾನು ಏನು ಮಾಡಬೇಕು, ಯಾವುದು ಸರಿ, ಯಾವುದು ತಪ್ಪು ಎಂಬ ಗೊಂದಲಕ್ಕೀಡಾದಾಗ ಭಗವದ್ಗೀತೆಯು ಕರ್ತವ್ಯದ ಮಹತ್ವವನ್ನು ತಿಳಿಸಿಕೊಡುತ್ತದೆ.
ಮನಸ್ಸಿನ ಶಾಂತಿ ಮತ್ತು ಒತ್ತಡ ನಿರ್ವಹಣೆ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಒತ್ತಡ ಸಾಮಾನ್ಯವಾಗಿದೆ. ಗೀತೆಯ ಕರ್ಮಣ್ಯೇವಾಧಿಕಾರಸ್ತೇ ಮಾ ಫಲೇಷು ಕದಾಚನ, ಕೆಲಸ ಮಾಡುವುದಷ್ಟೇ ನಿನ್ನ ಅಧಿಕಾರ, ಫಲದ ಮೇಲಲ್ಲ ಎಂಬ ತತ್ವವು ಸೋಲು ಗೆಲುವಿನ ಆತಂಕದಿಂದ ನಮ್ಮನ್ನು ಮುಕ್ತಗೊಳಿಸಿ ಕೆಲಸದ ಮೇಲೆ ಗಮನ ಹರಿಸಲು ಕಲಿಸುತ್ತದೆ. ನೈತಿಕತೆ ಮತ್ತು ಧರ್ಮ. ಸತ್ಯ ಮತ್ತು ನ್ಯಾಯಕ್ಕಾಗಿ ಹೋರಾಡುವುದನ್ನು Mahabharata ಕಲಿಸುತ್ತದೆ. ಎಷ್ಟೇ ಕಷ್ಟ ಬಂದರೂ ಧರ್ಮದ ಹಾದಿ ಬಿಡಬಾರದು ಎಂಬ ಸಂದೇಶ ಪಾಂಡವರ ಜೀವನದ ಮೂಲಕ ನಮಗೆ ಸಿಗುತ್ತದೆ. ಇದು ಇಂದಿನ ಭ್ರಷ್ಟಾಚಾರ ಮತ್ತು ಮೌಲ್ಯಗಳ ಕುಸಿತದ ಕಾಲದಲ್ಲಿ ಬಹಳ ಮುಖ್ಯವಾಗಿದೆ. ಏಕಾಗ್ರತೆ ಮತ್ತು ಶಿಸ್ತು. ಅರ್ಜುನನ ಗುರಿ ಸಾಧನೆ, ದ್ರೋಣಾಚಾರ್ಯರ ಶಿಕ್ಷಣ ಮತ್ತು ಕೃಷ್ಣನ ಚಾಣಕ್ಯ ನೀತಿಗಳು ಇಂದಿನ ವಿದ್ಯಾರ್ಥಿಗಳಿಗೆ ಮತ್ತು ವೃತ್ತಿಪರರಿಗೆ ಶಿಸ್ತು ಹಾಗೂ ಏಕಾಗ್ರತೆ ಬೆಳೆಸಿಕೊಳ್ಳಲು ಸ್ಫೂರ್ತಿ ನೀಡುತ್ತದೆ.
ಜಾತಿ, ಮತ, ಪಂಥಗಳ ಹೆಸರಿನಲ್ಲಿ ನಡೆಯುವ ಸಂಘರ್ಷಗಳಿಗೆ ಗೀತೆಯಲ್ಲಿ ಉತ್ತರವಿದೆ. ಪ್ರತಿಯೊಬ್ಬರಲ್ಲಿಯೂ ಪರಮಾತ್ಮನಿದ್ದಾನೆ, ಎಲ್ಲ ಜೀವಿಗಳನ್ನು ಸಮಾನವಾಗಿ ಕಾಣಬೇಕು ಎಂಬ ಸಂದೇಶ ಇಂದಿನ ಸಮಾಜಕ್ಕೆ ಅತ್ಯಗತ್ಯವಿದೆ. ಭಗವದ್ಗೀತೆಯು ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ. ಅದು ಮಾನವ ಕುಲಕ್ಕೆ ಬೇಕಾದ ಮನೋವಿಜ್ಞಾನದ ಮಹಾಗ್ರಂಥ. ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡು ನೆಮ್ಮದಿಯ ಜೀವನ ನಡೆಸಲು ಇದು ಇಂದಿನ ಪೀಳಿಗೆಗೆ ದಾರಿದೀಪವಾಗಿದೆ. ನೈತಿಕತೆ ಕುಸಿಯುತ್ತಿರುವ ಇಂದಿನ ಕಾಲದಲ್ಲಿ ಸರಿಯಾದ ದಾರಿಯಲ್ಲಿ ನಡೆಯಲು ಮತ್ತು ಮನಸ್ಸಿನ ಶಾಂತಿ ಕಾಪಾಡಿಕೊಳ್ಳಲು Mahabharata ನಮಗೆ ಇಂದು ಅಗತ್ಯವಿದೆ. ಮಹಾಭಾರತವು ಜಗತ್ತು ಹೇಗಿದೆ ಎಂದು ತೋರಿಸಿದರೆ, ಭಗವದ್ಗೀತೆಯು ನಾವು ಹೇಗಿರಬೇಕು ಎಂದು ಕಲಿಸುತ್ತದೆ. ಇವೆರಡೂ ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಅಡಿಪಾಯವಾಗಿದೆ.